ಮಾಡಿದ್ದಾರೆ. ನೀವು ಅದಕ್ಕೆ ಎಲ್ಲಿ ಬಿಡಬಾರ್ದು. ಯಾಕೆ ಅಂದ್ರೆ ಏ, ಏ, ಅದ.
ಹಾಯ್ ಫ್ರೆಂಡ್ಸ್, ನಮಸ್ಕಾರ ಎಲ್ಲರಿಗೂ. ನೋಡಿ, ಗುರ್ಲಾಪುರದಲ್ಲಿ ನಡ್ತಕ್ಕಂಥ ಹೋರಾಟದಲ್ಲಿ ಮೇನ್ ಇಬ್ರು ರೈತರ ಮುಖಂಡರಿದ್ರು. ಅವ್ರು ಯಾರ್ಯಾರಂದ್ರೆ ಚುನ್ನಪ್ಪ ಪೂಜಾರಿ ಮತ್ತೆ ಶಶಿಕಾಂತ್ ಗುರೂಜಿ ಅಂತ. ಇವರಿಬ್ಬರ ನೇತೃತ್ವದಲ್ಲಿ ತುಂಬಾ ಚೆನ್ನಾಗಿ ಹೋರಾಟ ನಡೀತು. ಮತ್ತೆ ಅವ್ರು ಯಾವುದೇ ಗದ್ದಲ ಆಗೋ ತರ ನೋಡ್ಕೊಂಡಿದ್ದಾರೆ. ನೋಡಿ, ನೀವೇ ನೋಡ್ಬೋದು.
ಒಂದು ಐದು ನಿಮಿಷಗಳ ಕಾಲ ಮಾತಾಡ್ಬೇಕು. ಜಗದ್ಗುರು ಸನ್ನಿಧಿಯವರು ಅದಾರ, ಅವ್ರ ಮುಂದೆ ಸ್ವಲ್ಪ ಮಾತಾಡ್ರಿ ಬರ್ರಿ. ಬಹಳ ಸರಳ ರಾಜಕಾರಣಿಗಳು, ಬರ್ರಿ ಬರ್ರಿ ಬರ್ರಿ. ಈ ವೇದಿಕೆ ಮುಖಾಂತರ ನಾನು ವಿನಂತಿ ಮಾಡ್ಕೊಳ್ತೀನಿ ಅವ್ರಿಗೆ. ಸರ್ ದಿಲೀಪ್ ಸರ್, ನೀವು ಮುಂದುವರ್ಸರ್, ದಯವಿಟ್ಟು ದಯವಿಟ್ಟು. ಏ ತಮ್ಮ, ಸ್ವಾಮಿಗಳು ಬಂದ ಮಠ ಬಿಟ್ಟ ಗಾಡಿ ಬಿಟ್ಟ ನಿಮ್ಮ ಸಲುವಾಗಿ ಬಿಸ್ಲಾಕ್ ಕೂತಾರ, ಎಷ್ಟು ಸರಿ ಇಳಿಸ್ಕೋತೀರಿ? ಬರೀ ಕಡೆ ಚುನ್ನಪ್ಪ ಪೂಜಾರಿನ ಒಬ್ಬನ್ ಬಿಟ್ಟು ಎಲ್ಲಾರು ಬರೀ ಕಡೆ. ಯಾಸ ನಿನ್ ಮೈಕ್ ಕೊಡ್ತಾರೆ, ಬೈಕ್ ಕಡೆ ಬೈಕ್ ಕಡೆ ಇಲ್ಲಿ ಕೊಟ್ಟು ಬಾ ಸ್ವಾಮಿಗಳ ಕೇಳ ಕುಂಡ್ರಿ, ಆರಾಮ್ ತಗೋ ಜರ. ಹಾ ಗೌಡ್ರ ಸರ್ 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 ನಿಮ್ ಕಡೆ. ಏ ಬಾಬು ಗೌಡ್ರ, ಏ ಎಲ್ಲಿ ಕೊಡ್ರಪ್ಪ? ಚಾಂದ್ ಕಮಾಲ್ ಪಟೇಲ್ ಹಿರಕೋಡಿಯವರು ಚಿಕ್ಕೋಡಿಯಿಂದ ಐದು ಸಾವಿರ ರೂಪಾಯಿ ದೇಣಿಗೆ ಕೊಟ್ಟಾರ. ಜೋರಾದ ಚಪ್ಪಾಳೆ ಹೊಡಿರಿಯಪ್ಪ. ಮತ್ತೆ ಯಾರದ?
ಒಂದು ಗುರಿ ಮುಟ್ಟೋಣ, ಒಂದು ಹಿತಾಸಕ್ತಿಯನ್ನ ಎಲ್ಲರೂ ಕಾಪಾಡ್ಕೊಂಡು ನಾವು ನೀವು ಒಂದೇ ಒಂದೇ.
ಭಾರತ ದೇಶದ ರೈತರಿಗೆ ಬಂಧುಗಳೇ, ಇವತ್ತು ಪರಮ ಪೂಜ್ಯ ಶ್ರೀಶೈಲ ಜಗದ್ಗುರುಗಳನ್ನು ಒಳಗೊಂಡು ಕರ್ನಾಟಕ ರಾಜ್ಯದ ಹಾಗೂ ಮಹಾರಾಷ್ಟ್ರ ರಾಜ್ಯಗಳ ಮಠಾಧೀಶರು ಪರಮ ಪೂಜ್ಯರು ಎಲ್ಲರಿಗೂ ನಾನು ಗೌರವ ಪೂರ್ವಕವಾಗಿ ಶ್ರೀ ಸಾಷ್ಟಾಂಗ ನಮಸ್ಕಾರ ಮಾಡಿ, ಈ ಕಳೆದ ಹತ್ತೈದು ದಿನಗಳಿಂದ ಈ ಗುರ್ಲಾಪುರ ಗ್ರಾಮದಲ್ಲಿ ಏನು ಒಂದು ಆಂದೋಲನ ನಡೆದಿದೆ, ಈ ಆಂದೋಲನದ ಬಗ್ಗೆ ಬಹಳಷ್ಟು ಎಲ್ಲ ಪರಮ ಪೂಜ್ಯರು ಹೇಳಿದ್ದಾರೆ. ನಾನು ಬಹಳ ಸಣ್ಣವ, ಅವ್ರು ಹೋದ ಬಳಕ ನಾನು ಮಾತಾಡ್ಬೇಕು ಅಂತಂದ್ರೆ ಈಗಲೇ ಮಾತಾಡ್ಬೇಕು ಅಂತಂದ್ರು ನನಗೆ ಸ್ವಲ್ಪ ಮುಜುಗರ ಆಗ್ತಾ ಇದೆ. ಬಂಧುಗಳೇ, ಭಾರತ ದೇಶಕ್ಕೆ ಸ್ವಾತಂತ್ರ್ಯ ಸಿಕ್ಕು ಎಪ್ಪತ್ತೆಂಟು ವರ್ಷ ಆಯ್ತು. ಸ್ವಾತಂತ್ರ್ಯ ಬ್ರಿಟಿಷರಿಂದ ಸಿಕ್ತು, ಆದರೆ ರೈತರಿಗೆ ಮಾತ್ರ ಸಂಪೂರ್ಣವಾದ ಸ್ವಾತಂತ್ರ್ಯ ಸಿಕ್ಕಿಲ್ಲ. ಈಗ ಮಾತಾಡುವಾಗ ನಮ್ಮ ಜಗದ್ಗುರುಗಳು ಹೇಳಿದ್ರು, ಯಾರು ಯಾವ ಉತ್ಪಾದನೆ ಮಾಡ್ತಾರೋ ಅದರ ಬೆಲೆ ಕಟ್ಟುವಂತ ಅಧಿಕಾರ ಅವ್ರಿಗಿರ್ತದೆ. ಆದ್ರೆ ನಾವು ರೈತರು ಏನು ಉತ್ಪಾದನೆ ಮಾಡ್ತೀವಿ, ಅದು ಇವತ್ತು ಕಬ್ಬನೇ ಇರ್ಲಿ, ಗೋವಿನ ಜೋಳನೇ ಇರ್ಲಿ, ಮತ್ತೊಂದೇ ಇರ್ಲಿ, ದ್ರಾಕ್ಷಿನೇ ಇರ್ಲಿ, ಅದರ ಬೆಲೆಯನ್ನು ಮಾತ್ರ ಅದರ ಬೆಲೆಯನ್ನು ಮಾತ್ರ ನಾವು ನಿರ್ಧಾರ ಮಾಡಂಗಿಲ್ಲ. ಅವ್ರು ಯಾರೋ ಏಜೆಂಟ್ರು ಬಂದು ಏನೇನು ತಗೊಂಡು ಹೋಗ್ತಾರೆ. ಇವತ್ತು ಸಕ್ಕರೆ ಕಾರ್ಖಾನೆಗಳು ಬೇಕಾದಷ್ಟು ಲಾಭದಾಯಕವಾಗಿ ಉಳಿದಿವೆ. ಒಂದು ಕಾರ್ಖಾನೆ ಹೋಗಿ ಎರಡು ಆಗ್ತಾ ಇದಾವ, ಎರಡು ಹೋಗಿ ನಾಲ್ಕು ಆಗ್ತಾ ಇದಾವ. ಲಾಭ ಇಲ್ಲಾರ್ದ ಇದು ಯಾವ ರೀತಿ ಆಗ್ತಿರ್ತದೆ ಅನ್ನುವಂಥದ್ದನ್ನು ಎಲ್ಲ ಅವರು ಹೇಳಿದಾರೆ. ನಾನು ಇಷ್ಟ ಹೇಳಿಕ್ ಬಯಸ್ತೇನೆ. ಈಗ ಇದು ಒಂದು ಲಾಬಿ, ಶುಗರ್ ಲಾಬಿ. ಮೊದಲ ಲಿಕ್ಕರ್ ಲಾಬಿ ಅಂತ ಕೇಳ್ತಿದ್ವಿ ನಾವು. ಲಿಕ್ಕರ್ ಲಾಬಿ ಬಹಳ ಸ್ಟ್ರಾಂಗ್ ಅಂತೀವಿ. ಈಗ ಶುಗರ್ ಲಾಬಿನೂ ಸಹಿತ ಭಾರತ ದೇಶದಲ್ಲಿ ಬೇರೆ ಬೇರೆ ಒಂದು ವಿಚಾರದಲ್ಲಿ ಲಾಬಿ ಮಾಡ್ಕೊಂಡದ.
ಇವತ್ತು ಏನು ಸರ್ಕಾರವನ್ನು ನಡೆಸ್ತಾರ ಅವರ ಕಾರ್ಖಾನೆಗಳನ್ನು ನಡೆಸುವಂತವ್ರು ಬಹಳ ಜನ ಅದ. ಈಗ ಇದು ಇಷ್ಟು ದಿವಸ ಯಾಕೆ ಜಗಿತಪ್ಪ, ಇಷ್ಟು ದಿವಸ ಯಾಕೆ ಹತ್ತು ದಿವಸ ತನಕ? ಈಗ ಪ್ರತಿ ದಿವಸ ರಾಜ್ಯ ಸರ್ಕಾರಕ್ಕ ಕರ್ನಾಟಕ ರಾಜ್ಯದ ಪ್ರತಿ ಮೂಲೆಯಿಂದ ಎಲ್ಲಿ ಏನ್ ನಡೆದ್ರ ನಡೆದಿದೆ ಅನ್ನುವಂಥದ್ದು ರಿಪೋರ್ಟ್ ಪ್ರತಿ ದಿವಸ ಮುಖ್ಯಮಂತ್ರಿಗಳಿಗೆ ಹೋಗ್ತಿರ್ತದ. ನಾವು ಶಾಸಕರಾಗಿ ಅದನ್ನ ನೋಡಿದೀವಿ. ಈಗ ಕರ್ನಾ ಇಲ್ಲಿ ಗುರ್ಲಾಪುರ ಕ್ರಾಸ್ದಲ್ಲಿ ಐವತ್ತು ಸಾವಿರಕ್ಕಿಂತ ಲಕ್ಷ ಗಟ್ಟಲೆ ರೈತರು ಬೀದಿಗೆ ಬಂದು ಕುಳಿತಿರುವಂತದ್ದು ವಿಷಯ ಇವ್ರಿಗೆ ಗೊತ್ತಾಗ್ಲಿಲ್ಲ ಏನು? ಎಷ್ಟು ಗೊತ್ತಾಗಿದ್ರು ಸಹಿತ ಇಷ್ಟು ದಿವಸ ತನಕ ಇದಕ್ಕೆ ಪರಿಹಾರ ಹುಡುಕಲಿಕ್ಕೆ ಅವ್ರು ಯಾಕೆ ಮುಂದೆ ಬರ್ತಾ ಇಲ್ಲ? ಇದಕ್ಕೆ ಏನ್ ಕಾರಣ ಅಂದ್ರೆ ಶುಗರ್ ಲಾಬಿ ಮತ್ತೆ ಈಗೇನು ಸಕ್ಕರೆ ಕಾರ್ಖಾನೆ ನಡೆಸುವಂತವ್ರು ಬಹಳಷ್ಟು ಜನ ಏನು ರಾಜಕಾರಣಿಗಳು ಇರೋದ್ರಿಂದ ಇದು ಒಂದು ಸ್ವಲ್ಪ ಜಟಿಲ ಆಗಿದೆ. ಆದ್ರೆ ಇದು ಅನಿವಾರ್ಯವಾಗಿ ಈ ನಾನು ನಮ್ಮ ಚುನ್ನಪ್ಪ ಪೂಜಾರಿ ಹಾಗೂ ನಮ್ಮ ಶಶಿಕಾಂತ್ ಗುರುಜಿ ಅವರು ಒಳಗೊಂಡ ಎಲ್ಲಾ ತಮ್ಮ ರೈತ ಸಂಘಟನೆಗಳಿಗೆ ಈ ಸಂದರ್ಭದಲ್ಲಿ ಅಭಿನಂದನೆಯನ್ನು ಸಲ್ಲಿಸಬಯಸ್ತೇನೆ. ಏನಪ್ಪಾ ಅಂತಂದ್ರೆ ನೀವು ಇವತ್ತು ರೈತರನ್ನ ಜಾಗೃತ ಮಾಡಿದ್ದೀರಿ. ಇವತ್ತು ಭಾರತ ದೇಶದಲ್ಲಿ ರೈತರ ಶಕ್ತಿ, ಕರ್ನಾಟಕ ರಾಜ್ಯದಲ್ಲಿ ರೈತರ ಶಕ್ತಿ ಏನೈತೆ ಅನ್ನುವಂಥದ್ದು ನೀವು ತೋರಿಸ್ಕೊಟ್ಟಿದ್ದೀರಿ. ಇದು ಒಂದು ನಮ್ಮ ಮುಂದಿನ ಭವಿಷ್ಯಕ್ಕೆ ಎಲ್ಲ ರೈತರಿಗೆ ಇದೊಂದು ಮಾರ್ಗದರ್ಶನ ಆಗ್ತದೆ. ಅಷ್ಟೇ ಅಲ್ಲ, ಈ ಯಾವುದೇ ಒಬ್ಬ ರೈತನಿಗೆ ಅನ್ಯಾಯ ಆದ್ರೆ, ಯಾವುದೇ ಒಂದು ಬೆಳೆಯಲ್ಲಿ ಅನ್ಯಾಯ ಆದ್ರೆ ನಾವೆಲ್ಲರೂ ಯಾವ ರೀತಿ ಒಗ್ಗೂಡಬೇಕು ಅನ್ನುವಂಥದ್ದನ್ನ ಇವತ್ತು ತಾವು ತೋರಿಸ್ಕೊಟ್ಟಿದ್ದೀರಿ. ಈ ಇದು ಪ್ರಾರಂಭ ಮಾತ್ರ, ಇದು ಪ್ರಾರಂಭ, ಇದು ಕೊನೆ ಅಲ್ಲ. ಈಗ ನೀವು
ಸಮಯದಾಗ ನೀವು ಕಬ್ಬಿಗೆ ಬೆಲೆ ಮೂರುವರೆ ಸಾವಿರ ಕೊಡೋದಾಗುಲ್ಲ ಅಂದ್ರ ನಿಮ್ಗೆ ಯಾರು ಕುರ್ಚಿ ಉಳಿಯಂಗಿಲ್ಲ, ಗೊತ್ತಿರ್ಲಿ. ನೀವ್ ಏನಾರ ಹಗರ್ ತಿಳಿದಿರ್ಬೋದು ರೈತ ಸಂಘದವ್ರ ರೈತರ ಇವತ್ತು ನಮ್ಮ ಜೊತೆಗೆ ತಾಯಂದ್ರು ಕೂಡ ಈ ಪ್ರತಿಭಟನೆಯಲ್ಲಿ ಭಾಗಿಯಾಗತ್ತಾರ. ಮನಿ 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 ರೊಟ್ಟಿ ತಗೊಂಬಂದ ಬುತ್ತಿ ಕಟ್ಕೊಂಬಂದ ಹೋರಾಟ ಇಳೋದು ಎಲ್ಲರೂ. ಮತ್ತ ದಯವಿಟ್ಟು ನಾನು ಎಲ್ಲ ಅಂತವ್ರಲ್ಲಿ ಒಂದು ವಿನಂತಿ ಮಾಡ್ಕೋತೇನೆ. ಏನಪ್ಪಾ ಅಂದ್ರ ನಾವ ಚುನ್ನಪ್ಪಣ್ಣ ಪೂಜಾರಿ ಇರ್ಬೋದು, ಶಶಿಕಾಂತ್ ಗುರುಜಿ ಅವರು ಎಲ್ಲ ರೈತ ಮುಖಂಡ್ರ ಹೇಳತಕ ಯಾರು ಉದ್ಯೋಗ ತಿಳಿಬಾರ್ದು, ಒಂದು ಆಕ್ರೋಶ ವರ್ತನೆ ಆಗಬಾರ್ದು. ನಿನ್ನೆ ದಿವಸ ಸಕ್ಕರೆ ಸಚಿವರು ಬಂದಿದ್ರು, ಅವ್ರ ಗಾಡಿ ಮುತ್ತಿಗೆ ಹಾಕೋದು, ಒಂದು ಕಲ್ಲು ಒಗೆಯೋದು, ಈ ರೀತಿ ಯಾವುದು ಮಾಡಬಾರ್ದು. ಇಲ್ಲಿ ಏನಾರ ತೊಂದರೆ ಆತಪ್ಪ ಅಂದ್ರ ಸಭೆಗೆ ತೊಂದರೆ ಆಕತಿ, ನಮ್ಮ ರೈತರಿಗೆ ತೊಂದರೆ ಆಕತಿ. ಇದನ್ನ ಇತಿಹಾಸ ಸೃಷ್ಟಿ ಮಾಡ್ಬೇಕಾದ್ರ ಮೂವತ್ತರಿಂದ ನಲ್ವತ್ತು ವರ್ಷ ಬೇಕಾಗೈತಿ. ಅದು ಈಗ ಡೆಲ್ಲಿ ಮಾದರಿ, ಒಂದು ನೇಪಾಳ ಮಾದರಿ ಅಂತಾರ, ಇಲ್ಲಿ ಹಂಗಿಲ್ಲ. ಗುರ್ಲಾಪುರ್ ಮಾದರಿ ಒಳಗ್ ಚಳವಳಿ ಚಾಲೂ ಆಕಲ್ಲ, ಗುರ್ಲಾಪುರ್ ಮಾದರಿ ಚಾಲೂ ಆಕೈತಿ. ಯಾಕಪ್ಪ ಅಂದ್ರ ಅಂತ ಶಕ್ತಿ ಈ ಸ್ಥಳದಲ್ಲಿ ಐತಿ. ದೇವ್ರ ನಮಗೊಂದು ಒಳ್ಳೆ ಒಂದು ಜಾಗವನ್ನು ಕೊಟ್ಟ. ರೈತ ಸಂಘದವ್ರಿಗೆ ಒಂದು ಏನ್ ತ್ರಾಸ ಐತಿ ಹೇಳ್ಕೊಳಕ್.
ಅಣ್ಣ ನೀರ್ನು ಬಾಟ್ಲಿ ಅವ್ರು ತಗೊಳ್ಳಿ ತಗೊಳ್ಳು ಬರ್ರಿ. ನೀವು ಯಾವ್ರಿ? ಯಾವ್ರು? ಕಾಗವಾಡ ತಾಲೂಕು ಜುಗಳವ್ರ ನೀರಿನ ಬಾಟ್ಲಿ ವ್ಯವಸ್ಥೆ ಮಾಡತ್ತಾರ, ಅವ್ರಿಗೆ ಒಂದು ಜೋರ ಚಪ್ಪಾಳೆ ಬರ್ಲಿ. ಯಾಕಂದ್ರೆ ಒಂದೂವರೆ ಕ್ವಿಂಟಲ್ ಅನ್ನ ರೈಸ್ ಮಾಡ್ಕೊಂಡ್ ಬಂದಾರ, ಅವ್ರಿಗೂ ಒಟ್ಟು ಅನ್ನ ದಾಸೋಹಕ್ಕ ನಮ್ಮ ಒಂದ್ ಚಪ್ಪಾಳೆ ಬರ್ಲಿ ಎಲ್ಲರೂ. ಇವತ್ತ ಏನು ಗುರ್ಲಾಪುರದಾಗ ಒಂದು ಹೋರಾಟ ನಡೆಯತೈತಿ, ಇದು ಶಾಂತಿಯುತವಾಗಿ ನಡಿಬೇಕು. ಯಾರೂ ತನಿಖೆ ಮಾಡಬಾರ್ದು. ಯಾರು ಮಾತಾಡಿದ್ಮ್ಯಾಗ ಏನೇನೋ ಒಂದು ಅಸಹ್ಯ ರೀತಿ ಮಾಡಿರಪ್ಪ ಅಂದ್ರ ಮಾಧ್ಯಮ ಮಿತ್ರರಿಂದ ಅದು ಕೇಂದ್ರಕ್ಕೆ ಇರ್ಬೋದು, ರಾಜಕೀಯ ಒಂದು ಕೆಟ್ಟ ಪರಿಣಾಮ ಬೀರ್ತೈತಿ. ಹಂಗ ಮಾಡಬಾರ್ದು. ಏನಾದ್ರೂ ತೊಂದರೆ ಆತಪ್ಪ ಅಂದ್ರೆ ನಮ್ಮ ರೈತ ಸಂಘಕ್ಕೆ ಆಕೈತಿ, ನಮ್ಮ ರೈತರಿಗೆ ಆಕೈತಿ. ನಾವು ಶಾಂತಿಯುತವಾಗಿ ಪ್ರತಿಭಟನೆ ಮಾಡ್ಬೇಕು. ಯಾಕಪ್ಪ ಅಂದ್ರ ಕಬ್ಬ ಬೆಳೆಯಕ ಒಂದು ಹನ್ನೊಂದರಿಂದ ಹನ್ನೆರಡು ತಿಂಗಳು ಟೈಮ್ ತಗೊಂಡು ಅಲ್ರಿ. ಈಗ ಒಂದು ಒಂಬತ್ತು ದಿನ ಆತ ತಡೀರಿ, ತಾನ ಸಿಗ್ತೈತಿ, ಅದಕ್ಕೆ ಬೆಲೆನೂ ಸಿಗ್ತೈತಿ. ಸರ್ಕಾರ ಮೂರುವರೆ ಸಾವಿರ ರೂಪಾಯಿ ರೇಟ್ ಕೊಟ್ಟ ಕೊಡ್ತೈತಿ. ನೀವ್ ಯಾರೂ ಅಂಜುವಂತದಿಲ್ಲ. ಇವತ್ತ ಇತಿಹಾಸ ಸೃಷ್ಟಿ ಮಾಡೋದೈತೆ, ಇದು ಇತಿಹಾಸ ಇಲ್ಲ. ನಾವೇನು ಯಾರಿಗೆ ಏ ಬರ್ಪ ಬರ್ಪ ಅಂದಿಲ್ಲ. ಅವ್ರು ಸ್ವತಃ ಅವ್ರ ಕಬ್ಬಿನ ಬಿಲ್ಲಗೆ ಆಗಿ ಸ್ವತಃ ಅವರ ಇವತ್ತು ಹೋರಾಟಗಳಿದಾರ. ಇದು ಕ್ರಾಂತಿ, ಇದು ಸೃಷ್ಟಿ. ಯಾರ್ಯಾರು ಇವತ್ತು ಹೋಟಕ್ ಸೋತಾಗ M L A M P ಏ ಬರ್ರಿ ರೊಕ್ಕ ಕೊಟ್ಟು ಕರ್ಕೊಂಬಂದಾರಲ್ಲ, ಸ್ವತಃ ಅವ್ರ ಕಬ್ಬಿನ ಬಿಲ್ಲಿಗಾಗಿ ಸ್ವತಃ ಅವರ ಬಿಲ್ ಮಾಡಿ ನಿರ್ಧಾರ ಮಾಡಕ್ ಬಂದಾರ. ಇದು ನಮ್ಮ ರೈತ ಸಂಘದ ತಾಕತ್ತ, ಇದು ರೈತರ ಇದು ಒಂದು. ಯಾಕಪ್ಪ ಅಂದ್ರ ಇವತ್ತು ನಮ್ ಸ್ವತಂತ್ರ ಸಿಕ್ಕಿ ಎಪ್ಪತ್ತೊಂಬತ್ತು ವರ್ಷ ಆತ. ಇಲ್ಲಿ ತನಕ ಬೆಳೆದಂತ ಬೆಳೆಗೆ ಒಂದು ಯೋಗ್ಯವಾದ ಬೆಲೆ ಸಿಕ್ಕಿಲ್ಲ. ಸ್ವಾಮಿನಾಥನ ವರದಿಯನ್ನ ನರೇಂದ್ರ ಮೋದಿ ಅವರು ಕೂಡ ಮಾಡ್ತಂತ ಹೇಳಿ ಅವರು ಕೂಡ ಇವತ್ತ ಮೋಸ ಮಾಡಿ ರೈತರಿಗೆ. ಈಗ ನೋಡಿ, ಮೊನ್ನೆ ಉಳ್ಳಿಗಡ್ಡೆ ಬೆಳೆದ್ರು ನಾವು ರೈತರ ಒಂದ್ ರೂಪಾಯಿನೂ ಲಾಭ ತೊಗೊಳಕ್ ಆಗಿಲ್ಲ. ರೈತ ತಾ ಬೆಳೆದಂತ ಬೆಳೆಯನ್ನ ಮಣ್ಣಾಗ ಮುಚ್ಚದ. ಹಿಂಗಾದ್ರೆ ಹೆಂಗ್ ರೈತ ಉಳಿತಾನ? ರೈತ ಯಾರು ನೀವು ಉದ್ಯೋಗ ಇಳಿಬಾರ್ದು. ಈಗಾಗಲೇ ಹತ್ತಿರಕ್ಕೆ ನಾಲ್ಕದಾಗ ನಮ್ಮ ಸಂಜು ಅವನವ್ರ ಮಾಧ್ಯಮ ಮಿತ್ರರಿಗೆ ಏನೋ ಒಂದ ಒಂದು ಅಶಬ್ದ ಶಬ್ದನ ಉಪಯೋಗಿಸಿರತ್ತ. ದಯವಿಟ್ಟು ನೀವು ಹಂಗ ಯಾರು ಮಾಡಬೇಡ್ರಿ. ನಾವು ಕೂಡ ಮಾಧ್ಯಮ ಮಿತ್ರರಿಗೆ ಕಳ್ಕೊಳ್ಳಿ ಕೇಳ್ಕೊತೀವಿ. ಏನಾದ್ರೂ ನಮ್ಮ ರೈತ ಸಂಘದಲ್ಲಿ ಯಾರೋ ನನ್ನ ಅಣ್ತಮ್ಮರಲ್ಲಿ ಏನೋ ಒಂದು ತಪ್ಪ ಮಾತನಾದ್ರೂ ಕೂಡ ದಯವಿಟ್ಟು ಕ್ಷಮಿಸ್ಬೇಕು. ಯಾಕಪ್ಪ ಅಂದ್ರ ಇದು ನಿಮ್ಮ ವೇದಿಕೆ, ನಿಮ್ಮ ಹೋರಾಟ, ನಿಮಗೂ ಕೂಡ ಅನ್ನ ಕೊಡ್ತಕ್ಕಂಥ ಯಾರು ಇದ್ರ ಅದು ರೈತ ಸಂಘ, ಅದು ರೈತರು. ಯಾಕಪ್ಪ ಅಂದ್ರ ರೈತ ಇವತ್ತಿಲ್ಲ ಅಂದ್ರ ದೇಶನು ಇರಕ್ ಸಾಧ್ಯ ಇಲ್ಲ. ಉತ್ತಿಲ್ಲ ಬಿತ್ತಿಲ್ಲ ಅಂದ್ರೆ ಜಗವೆಲ್ಲ ಬಿತ್ತೈತಿ. ಅಂತ ಪರಿಸ್ಥಿತಿ ಒಳಗ ರೈತದಾನ ಇವತ್ತು. ಅಂತ ರೈತ ನೀವು ಬೀದಿ ಒಳಗ ಕುಡ್ಸ್ಯಾರಿ. ಈ ಶಾಪ ಇಪ್ಪತ್ತೆಂಟಕ್ಕ ಪ್ರತಿಯೊಂದು ಸರ್ಕಾರಕ್ಕೂ ಮುಟ್ಟೆ ಮುಟ್ತೈತೆ. ಯಾಕೆ ಮುಟ್ತೈತಪ್ಪ ಅಂದ್ರ ನಿಮ್ಮ ಹಣಿ ಬರ ಬರೆಯೋರು ಯಾರು ಬರಪ್ಪ ಅಂದ್ರ ಐದು ರೂಪಾಯಿ ನೋಟ ಒಂದ್ ಕೋಟಿ ಸರಿ ಅಲ್ಲ. ನಿಜವಾದ ರೈತ ಹಣಿ ಬರ ಬರ್ತಾನೆ ಇಪ್ಪತ್ತೆಂಟು. ನಿಮ್ಮ ಹಣಿ ಬರ ಯಾರಂದ್ರ ಇನ್ನು ಮೇಲತ್ತ ರೈತರು ಬರ್ತೀವಿ. ಪ್ರತಿಯೊಂದು ಎಲೆಕ್ಷನ್ ರೈತರ ಇರ್ಬೇಕು, ರೈತರ ಮಕ್ಕಳ ಇರ್ಬೇಕು. ಯಾರು ಈ ರಾಜಕಾರಣ ಬಿಜೆಪಿ, ಕಾಂಗ್ರೆಸ್, ಜೆಡಿಎಸ್ ಇವ್ರು ಯಾರಿಗೆ ಮತ ಹಾಕ್ಬೇಡ್ರಿ. ನಾ ರೈತರ ಮಕ್ಕಳ ನಿಂದಿಸ್ರಿ, ರೈತರು ಉದ್ಧಾರ ಆಗ್ಬೇಕು, ಬಡ ಮಕ್ಕಳು ಉದ್ಧಾರ ಆಗ್ಬೇಕು. ಇವತ್ ನೋಡಿ, ಮೊನ್ನೆ ಧಾರವಾಡದಾಗ ನಮ್ಮ ಅಂತಮ್ರ ವಿದ್ಯಾರ್ಥಿಗಳು ಪ್ರತಿಭಟನೆ ವಯೋಮಿತಿಯಲ್ಲಿ ಹೆಚ್ಚು ಮಾಡಿದ್ರು. ಸರ್ಕಾರ ಮಾಡ್ತಾನೆ ಮಾಡ್ತ ಒಂದು ಲಕ್ಷದ ರೀತಿ ಒಳಗೆ ಹೋರಾಟ ಮಾಡಿ ಆ ವಯೋಮಿತಿಯಲ್ಲಿ ಹೆಚ್ಚು ಮಾಡಿಸಿದಂತ ಉದಾಹರಣೆ ಐತಿ. ಯಾಕಪ್ಪ ಅಂದ್ರೆ ಅಂತ ಕರ್ನಾಟಕದ ಶಕ್ತಿನೂ ಉದ್ಭವ ಆಗದ. ಪ್ರತಿಯೊಂದು ಜಿಲ್ಲೆಯಿಂದ ಹಾವೇರಿ, ಕಲಬುರಗಿ, ಆ ಬೀದರ, ಒಂದು ಪ್ರತಿಯೊಂದು ಜಿಲ್ಲೆಗಳಿಂದ ಇವತ್ತು ರೈತರ ಸಪೋರ್ಟ್ ಮಾಡಕ್ ಬಂದವರು. ತಾವು ಶಾಂತಿಯುತ ಹೋರಾಟ ಮಾಡ್ಬೇಕು. ಯಾಕಪ್ಪ ಅಂದ್ರೆ ಈ ಸಂಘಟನೆಯನ್ನ ನಾವು ಕಟ್ಟಿ ಹಾಕ್ಬೇಕು, ಇದನ್ನ ನಾವು ಮುರಿಬೇಕಂತ ಸಾಕಷ್ಟು ಜನ ಬರಾಕತ್ತಾರೆ. ನೀವು ಅದಕ್ಕೆ ಎಲ್ಲಿ ಬಿಡಬೇಡ್ರಿ. ಯಾಕಪ್ಪ ಅಂದ್ರೆ ಓ ಏ ಅಜ್ಜ, ಯಾಕಪ್ಪ ಅಂದ್ರ ಇವತ್ತ ಇವತ್ತು ಇಲ್ಲಿ ಗುರ್ಲಾಪುರದಾಗ ಒಂದು ಕುಟುಂಬ ದೊಡ್ಡ ಇತಿಹಾಸ. ಓ ನಮ್ ಕಾಕ, ಓ ನಮ್ ಕಾಕ ಅಂತ ಇರ್ತಾನೆ.